ದಿನ ಹಸಿರು ಸೇನೆಯ ರೈತ ಸಂಘದಿಂದ ಸರ್ಕಾರದ ವಿರುದ್ಧ ಹಾಗೂ ಗ್ಯಾಸ್ ಕಂಪನಿಯವರ ವಿರುದ್ಧ ಕ್ರಮ ಕೈಗೊಳ್ಳಲು ಶೆಟ್ಟಿಗೆರೆ ಗ್ರಾಮದಲ್ಲಿ ಸಭೆ ಹಮ್ಮಿಕೊಳ್ಳಲಾಯಿತು ಚಿಕ್ಕಜಾಲ ದೊಡ್ಡಜಾಲ ಹೋಸೂರು ಬೇಗೂರು ಚಿಕ್ಕನಹಳ್ಳಿ ಮುತ್ತಗನಹಳ್ಳಿ ಮತ್ತು ಶೆಟ್ಟಿಗೆರೆ ಗ್ರಾಮದಲ್ಲಿ ರೈತರ ಜಮೀನುಗಳನ್ನು ವಶಪಡಿಸಿಕೊಂಡು ರಸ್ತೆ ಮಾಡಿದ್ದಾರೆ ಆದರೆ ಜಮೀನು ಕಳೆದುಕೊಂಡ ರೈತರಿಗೆ ಸರ್ಕಾರದಿಂದ ಯಾವುದೇ ಪರಿಹಾರ ಧನ ರೈತರಿಗೆ ಕೊಟ್ಟಿರುವುದಿಲ್ಲ ಗ್ರಾಮದ ಜನರಿಗೆ ಓಡಾಡಲು ಆಗ್ತಾ ಇಲ್ಲ ಯಾಕಂದರೆ ಕಾಮಗಾರಿ ಸಂಪೂರ್ಣ ಕೂಡವಾಗಿಲ್ಲ ಇದರಿಂದ ಪ್ರತಿಯೊಂದು ರಸ್ತೆ ಪಕ್ಕದ ಗ್ರಾಮಗಳು ತಿಪ್ಪೆಗುಂಡೆಯಂತಾಗಿದೆ ರಸ್ತೆಯಲ್ಲಿ ಹೋಗುವ ವಾಹನ ಸಂಚಾಲಕರು ಕುಳಿದು ಬಾಟಲಿಗಳನ್ನು ಕಸವನ್ನು ಮನೆ ಮುಂದೆ ಎಸೆಯುವುದಲ್ಲದೆ ಶೌಚ ಮೂತ್ರ ಮಾಡಿ ಹೋಗ್ತಿದ್ದಾರೆ ಮುಂಜಾನೆ ಹೊಲಗಳಿಗೆ ಹೋಗುವ ರೈತರು ಶೌಚವನ್ನು ದಾಟಿಕೊಂಡು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಇಷ್ಟೇ ಅಲ್ಲದೆ ವಾಹನ ಸವಾರರು ತುಂಬಾ ವೇಗವಾಗಿ ವಾಹನ ಚಾಲನೆ ಮಾಡುತ್ತಾರೆ ಅಂತ ಗ್ರಾಮಸ್ಥರು ದೂರಿದ್ದಾರೆ ರಸ್ತೆಗೆ ಹಂಸಗಳನ್ನು ಅಳವಡಿಸಿ ಅಂತ ರೈತರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಆದ್ದರಿಂದ ನೊಂದ ರೈತರ ಪರವಾಗಿ ಹಸಿರು ಸೇನೆಯ ಗೌರವ ಅಧ್ಯಕ್ಷರಾದ ಶ್ರೀಯುತ ರಾಜಣ್ಣ ಯುವ ಘಟಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿನೋದ್ ಕುಮಾರ್ ಗೌಡ್ರ ಶೆಟ್ಟಿಗೆರೆ ಮಹಿಳಾ ಕಾರ್ಯದರ್ಶಿಯಾದ ರಾಜೇಶ್ವರಿ ರವಿಯವರು ಗೋಪಾಲರು ದ್ವಾರಕಿಶ್ರವರು ನಲ್ಲಪ್ಪನವರು ಹನುಮಂತರಾಯಪ್ಪನ ಮಕ್ಕಳು ಸೌಭಾಗ್ಯಮನವರು ಮತ್ತು ಎಲ್ಲ ಹಳ್ಳಿಗಳ ಗ್ರಾಮಸ್ಥರು ಸೇರಿ ಪೊಲೀಸ್ ಠಾಣೆಗೆ ದೂರು ನೀಡಿ ಕಾಮಗಾರಿಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬೇಕು ಹಾಗೂ ಜಮೀನು ಕಳೆದುಕೊಂಡ ರೈತರಿಗೆ ಪರಿಹಾರ ನೀಡಬೇಕು ಅಂತ ಮನವಿ ಸಲ್ಲಿಸಿದರು ನಂತರ ಮಾತನಾಡಿದ ಗ್ರಾಮಸ್ಥರು ಪರಿಹಾರ ನೀಡದಿದ್ರೆ ರೈತರು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದಕ್ಕೆ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೇ ಕಾರಣರಾಗ್ತಾರೆ ಅಂತ ಎಚ್ಚರಿಕೆ ನೀಡಿದ್ದಾರೆ ಇದನ್ನ ಫ್ರೆಂಚ್ ಮುಖಾಂತರ ಪೈಪ್ಲೈನ್ ಅಂತಂದ್ರೆ ಈ ರಸ್ತೆ ಹಾಳಾಗಲ್ವಾ ಎಷ್ಟು ಖರ್ಚಾಗಿರ್ತದೆ ಗಮನ ಗಮನಿಸ್ಬೇಕು

ಐದು ಐದಳ್ಳಿ ಇವತ್ತು ನಮಗೆ ಗಮನಕ್ಕೆ ತಂದರು ದೊಡ್ಡ ಜಾಲ ಹಿಂದೆ ರೋತಿ ಹುಟ್ಟಲಂಡಿ ಮೈಲೂರು ಚಿಕ್ಕನಾಯಕನ ಮಧ್ಯಾಹ್ನ ಗ್ರಾಮಗಳಿಗೆ ರಸ್ತೆಗಳ ಕಾಂಪೋಸಿಷನ್ ಬಂದಿಲ್ಲ ರಸ್ತೆಗಳ ಕಾಂಪೋಸಿಷನ್ ನಮ್ಗೆ ಸಿಗಬೇಕು ಸರ್ಕಾರ ಇದನ್ನು ಗಮನಿಸ್ತಾ ಇಲ್ಲ ಇಕ್ಕಿನ ಹಿಂದೆ ಹೈಕೋರ್ಟಲ್ಲಿ ತಾವೇ ಹೂಡಿ ವಿಶೇಷ ನಂಬರ್ ಒನ್ ಫೋರ್ ತ್ರೀ ಏಯ್ಟ್ ಜೀರೋ ಆಫ್ ಟೂ ತೌಸಂಡ್ ಸೆವೆನ್ ಎರಡು ಸಾವಿರದ ಏಳನೇ ಇಸುವಲ್ಲೇ ಕೇಸು ಹಾಕಿ ಎರಡು ಸಾವಿರದ ಆದ ನಂತರ ಎರಡು ಸಾವಿರದ ಎಷ್ಟನೇ ತಾರೀಕು ಎಂಟ ಆದೇಶ ಆಗಿದ್ದೇವೆ ಎಂಟು ಒಂಬ ಎಂಟಕ್ಕೆ ಎರಡು ಸಾವಿರದ ಎಂಟಕ್ಕೆ ಹೈ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ಏನಾಗಿದೆ ಎಂದು ಆದೇಶ ಮಾಡಿದೆ ಯಾರ್ಯಾರು ಸ್ಟೇಟ್ ಆಫ್ ಕರ್ನಾಟಕ ಅಸಿಸ್ಟೆಂಟ್ ಸಿಕ್ಯೂರಿಟಿ ಇಂಜಿನಿಯರ್ ಡಿಪಾರ್ಟ್ಮೆಂಟ್ ಆಫ್ ಕಮಿಷನರ್ ಎಲ್ಲರಿಗೂ ಒಂದು ಪಾರ್ಟಿ ಮಾಡಿ ಒಂದು ಕೇಸ್ ನಡೆದಿತ್ತು ಕೇಸ್ ನಡೆದ ಮೇಲೆ ಕಾಂಪಟಿಷನ್ ಕೊಡಬೇಕಾಗಿರೋದು ಸರ್ಕಾರ ಸರ್ಕಾರ ಇದುವರೆಗೂ ಯಾರಿಗೇ ರೈತರು ಕಾಂಪಟಿಷನ್ ಕೊಡಿದೆ ಏನಿದು ಐ ಟಿ ಸಿ ಫ್ಯಾಕ್ಟ್ರಿಗೆ ಹೋಗಿರ್ತಕ್ಕಂಥ ಏನು ವಿದ್ಯುತ್ ಲೈನ್ ಇದೆ ಮತ್ತು ಇನ್ನೊಂದು ಬಲಭಾಗದಲ್ಲಿ ಒಂದು ವಿದ್ಯುತ್ ಲೈನ್ ಎರಡು ಭಾಗದಲ್ಲಿ ಐ ಟಿ ಸಿ ಹೋಗಿದೆ ಈಗ ಹೊಸದಾಗಿ ಏನು ಗೇಲ್ ಕಂಪ್ನಿ ಅಂತೇಳಿ ಗ್ಯಾಸ್ ಪೈಪ್ಲೈನ್ ಹಾಕ್ಕೊಂಡು ಬರ್ತಾ ಇದ್ದಾರೆ ಈ ನಾವು ಅದನ್ನು ರೈತರು ನಮ್ಮ ರೈತರು ತಡೆಯಕ್ಕೆ ಹೋದಾಗ ನೀವು ಯಾವ ರೀತಿ ಬಂದಿದ್ದೀರಿ ಅಂತ ಕೇಳಿದಾಗ ಇದು ಸರ್ಕಾರಿ ರಸ್ತೆ ನಮ್ಗೆ ಆದೇಶ ಇದೆ ಅಂಥೇಳಿ ಅವ್ರನ್ನ ಬೆದರಿಸಿ ಅವ್ರ ಮೇಲೆ ಸುಮ್ಮನೆ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಹಾಕಿ ಅವ್ರನ್ನ ಎಫ್ ಐ ಆರ್ ಹಾಕಿಸೋಂಥ ಕೆಲಸಕ್ಕೆ ಮಾಡ್ತಾಯಿದೆ ಅವ್ರನ್ನ ಸ್ಟೇಷನಲ್ಲಿ ಕೂಡಿಸೋಂಥ ಕೆಲಸ ಅವ್ರನ್ನ ದಬ್ಬಾಳಿಕೆ ಮಾಡ್ತಾರೆ ರೈತರ ಮೇಲೆ ದಬ್ಬಾಳಿಕೆ ಆಗ್ತದೆ ನೋಡಿ ಈಗ ಕೃಷ್ಣ ಬೈರೇಗೌಡರು ನಾನು ಅಲ್ಲಿಂದ ನೋಡ್ಕೊಂಡು ಬಂದು ಬರ್ತಾನೆ ಇದ್ದೀನಿ ಗೊತ್ತಿದೆಯೋ ಗೊತ್ತಿಲ್ವೋ ಸಮಸ್ಯೆ ದೊಡ್ಡ ಸಮಸ್ಯೆ ಅಂತ ಅಂತಂದ್ರೆ ಎನ್ ಎಸ್ ಕನೆಕ್ಟಿವಿಟಿ ಕೊಟ್ಟವ್ರೆ ಹೈವೇ ಕನೆಕ್ಟಿವಿಟಿ ಕೊಟ್ಟವ್ರೆ ಮೈಲ್ನಹಳ್ಳಿಯಿಂದ ಮೈಲಹಳ್ಳಿ ಚಿಕ್ಕನಹಳ್ಳಿ ಬೇಗೂರು ಮುತದಳ್ಳಿ ಶೆಟ್ಟಿಗೆರೆ ದೊಡ್ಡ ಜಾಲ ಮೀನುಕೋಟೆ ಹೊಸೂರು ಇದರಿಂದ ಎನ್ ಎಸ್ ಎವೆನ್ಗೆ ಕನೆಕ್ಟಿವಿಟಿಯು ಇದೆ ಆದ್ರೂ ಈಗ ಇಲ್ಲಿ ನಮ್ಮ ರೈತರಿಗೆ ಪರಿಹಾರ ಕೊಡೋದಕ್ಕೆ ಚಿಕ್ಕನಹಳ್ಳಿ ವರ್ಗು ಕೊಟ್ಕೊಂಡು ಬಂದಿದ್ದಾರೆ ಮೈಲ್ನಹಳ್ಳಿ ಬೇಗೂರು ಚಿಕ್ಕನಹಳ್ಳಿ ಮೂರು ವಿಲೇಜು ಸಿ ಕೊಟ್ಟವ್ರೆ ಪಿಡಿಆರ್ದು ಈಗ ಇದ್ರ ಮುದುಕಳ್ಳಿ ಬೇಗೂರು ಶೆಟ್ಟಿಗೆರೆ ನಿನ್ಕೊಟ್ಟೆ ಹೊಸೂರು ಇಷ್ಟು ಬ್ಯಾ ಬ್ಯಾಲೆನ್ಸ್ ನಿಂತವೆ ಇಲ್ಲಿಗೂ ಪರಿಹಾರ ಕೊಟ್ಬಿಟ್ಟು ಯಾ ಒಂದು ಕೆಲಸ ಮಾಡಿ ನೀವು ಸರ್ಕಾರದಿಂದ ಸರ್ವೆ ಅವರನ್ನು ಕರೆಸಿ ಸರ್ವೆ ಮಾಡಿಸಿ ಸರ್ವೆ ಒಳಗೆ ಯಾರ್ದು ಎಷ್ಟೆಷ್ಟು ಇದೆ ಆರ್ ಟಿ ಸಿ ಕಾಲಮ್ ಆರ್ ಟಿ ಸಿಗಳು ತೆಗೆಸಿ ಎಷ್ಟೆಷ್ಟು ಕುಂಟೆ ನೀವು ಅಕ್ವಿಜೇಷನ್ ಮಾಡ್ತಾ ಇದ್ದೀರಾ ಆ ಅಕ್ವಿಜೇಷನ್ ಪ್ರಕಾರ ನೀವು ಪರಿಹಾರ ಏನು ಫಿಕ್ಸ್ ಮಾಡಿದ್ದೀರಾ ಈಗ ಏರಿಯಾ ವೈಸ್ ಮೇಲೆ ಫಿಕ್ಸ್ ಆಗಿರೋದು ಇದು ಎಸ್ ಆರ್ ವ್ಯಾಲ್ಯೂಯೇಷನ್ ಆ ಎಸ್ ಆರ್ ವ್ಯಾಲ್ಯೂಯೇಷನ್ ನಾವು ಕೇಳ್ತಾ ಇದ್ದೀವಿ ರೈತರು ಆ ಇದರಿಂದ ನೀವು ನಮ್ಮ ರೈತರಿಗೆ ಪರಿಹಾರ ಕೊಟ್ಟು ಈಗ ಇಲ್ಲಿ ರೋಡ್ ಒಳಗೆ ಆ ಸೈಡು ಹೋಗಿದೆ ಐ ಟಿ ಸಿಗೆ ಹೋಗಿದೆ ಈ ಸೈಡು ಇದಕ್ಕೆ ನಿಮ್ಮ ಮನೆ ಅಲ್ಲಿಗೆ ಹೋಗಿದೆ ಐಟೈ ಐಟನ್ಷನ್ ಲೈನ್ಗಳು ಆ ಆಇದರಿಂದ ತಿರುಗಿ ಇದರೊಳಗೆ ಇನ್ನೊಂದು ಪೈಪ್ ಲೈನ್ ಬೇರೆ ಮಾಡ್ತಾವ್ರೆ ಇಲ್ಲಿ ಕಂಪನಿ ಅವರು ಅವರು ಇದ ರಾತ್ರಿ ರಾತ್ರಿ ಮಾಡ್ಕೊಂಡು ಹೋಗತಾರೆ ಡೇ ಟೈಮ್ ಮಾಡಲ್ಲ ಅವರು ಪೈಪ್ ಬೆಳಿಗ್ಗೆ ಟೈಮ್ ಕನೆಕ್ಷನ್ ತಗೊಂತಾರೆ ನೈಟ್ 2 ಗಿಟ್ಟಿಗೆ ತರ ನೈಟ್ ಏಳ್ಬಿಟ್ಟು ಹೊರಟೋತಾರೆ ಏನು ಏನು ಸಮಸ್ಯೆ ಆಗಿದೆ ನಮ್ಮ ಗ್ರಾಮಸ್ಥರ ಸುತ್ತಮುತ್ತಲ ಗ್ರಾಮಸ್ಥರಿಗೆಲ್ಲಾ ವಿಚಾರ ಗೊತ್ತು ಇದು ರಸ್ತೆ ನಾವು ಹುಡುಗರಲ್ಲಿ ಚಿಕ್ಕ ಹುಡುಗರಲ್ಲಿ ಬರೀ ಎತ್ತಿನ ಬಂಡಿ ಹೋಗೋದಕ್ಕಿಂತ ಕಡಿಮೆ ಐತಿ ಈ ಜಾಗ ಈಗ ಸ್ವಲ್ಪ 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 ಇಷ್ಟು ಮಾತ್ರ ಆಗಿದೆ ಅದ್ರನ್ನ ನೀವು ನೀವು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಬಿಟ್ಕೊಂಡಿದ್ರಿ ಅಲ್ವಾ ಅದು ಇಲ್ಲ ಸರ್ ಬಿಟ್ಟಿಲ್ಲ ಅಲ್ಲ ಅಲ್ಲ ನೀವು ನೀವು ನಾವು ಓಡಾಡೋಕ್ಕಿಂತ ಎತ್ತಿನ ಮಂಡಿ ಅವರು ಅರಿ ಪರಿ ಹೊಡ್ಕೊಳ್ಳೋದಕ್ಕೆ ಎತ್ತಿನ ಮಂಡಿ ದನಕರ ಓಡಾಡಿದ ನಮ್ಮ ಇದೆ ಜಾಗ ಇದು ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಜಾಗ ಇದು ಅದು ಇದುವರೆಗೂ ಯಾ ಪಿ ಡಬ್ಲ್ಯೂ ಅವರಾಗಲಿ ಎಲ್ಲಾಗಿ ಸ್ವಲ್ಪ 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 ಏನಾಗಿದೆ ಈಗ ದೊಡ್ಡದು ಮಾಡಿದ್ದಾರೆ ಈಗ ಈ ವಿಸ್ತೀರ್ಣ ಜಾಸ್ತಿನೇ ಆಗಿದೆ ಈಗ ಈಗ ಓಡಾಡೋಕ್ಕೂ ತೊಂದರೆ ಆಗಿದೆ ಏನೇ ಎರಡು ಕಡೆ ಕೇಬಲ್ಗಳು ಬಂತು ಒಂದು ಪರಿಹಾರ ಒಂದು ರೂಪಾಯಿ ಕೂಡ ಯಾರು ಇಲ್ಲಿ ನಾವು ತಗೊಂಡಿಲ್ಲ ನಮ್ಗೆ ಯಾರು ಕೊಡೋಕ್ಕೂ ಯಾರು ಬಂದಿಲ್ಲ ಯಾಕೆ ನೀವು ನಾವು ಮಾಡ್ತಾ ಇದ್ರ ಅಂತ ಮತ್ತೆ ಮೊದಲಿಂದ ಕನ್ನಡ ಮಾಡ್ತಾರೆ ಕೊಡೋದೇನಿಲ್ಲ ನೀವು ಅಲ್ಲಿ ಮಾತಾಡ್ಕೊಳ್ಳಿ ಇಲ್ಲಿ ಮಾತಾಡ್ಕೊಳ್ಳಿ ಸ್ಟೇಷನಿಂದ ಅಲ್ಲಿಂದ ನೀವು ಪರ್ಮಿಷನ್ ಆಗಿದೆ ಪಿ ಡಬ್ಲ್ಯೂ ಇಂದ ಪರ್ಮಿಷನ್ ಆಗಿದೆ ನಾವು ಮಾಡೋದೇ ಸರಿ ಅಂತ ಆಮೇಲೆ ಸರಿ ಐ ಟಿ ಸಿ ಫ್ಯಾಕ್ಟ್ರಿಗೆ ಹೋಯ್ತು ಸರಿ ಈ ಕಡೆ ಹಳ್ಳಿ ಕಡೆ ಹೋಯ್ತು ಅದುವರೆಗೂ ಇದುವರೆಗೂ ಏನು ಅದರಿಂದ ಯಾರಿಗೂ ಒಂದು ರೂಪಾಯಿ ಈ ಕಡೆ ಬಂದಿಲ್ಲ ಟಿ ಆರ್ ಕೊಟ್ಟವರ ಇಲ್ಲ ಸರ್ಕಾರದಿಂದ ನಮಗೆ ಇನ್ಫಾರ್ಮೇಷನ್ ಈ ಥರ ಮಾಡಿಕೊಂಡು ಹೋಗ್ತಾರೆ ಆ ಕಡೆ ಈ ಕಡೆ ಕೇಬಲ್ ಹಾಕಿರೋದು ಹೇಳು ಅದು ಹೇಳಿ ಎಲ್ಲ ಇದು ಹೇಳಿ ಇಲ್ಲ ಸರ್ ಇವತ್ತು ನೀವು ರೈತರೆಲ್ಲ ಸೇರಿದರೆ ಏನು ಕಾರಣ ಗೊತ್ತಾ ಸೇರಿದ್ರೆ ಸರ್ ಈ ಊರ ಹೆಸರು ಬಂದು ಮುದ್ದಳ್ಳಿ ಅಂತ ಈ ಒಂದು ರಸ್ತೆ ಇದೆ ಸರ್ ಇದು ಮುಂದೆ ಕೆ ಬಿ ಸ್ಟೇಷನ್ನು ಬೇಗೂರು ಅಂತ ಇದೆ ಸರ್ ಆ ಬೇಗೂರಿಂದ ಹಿಡಿದು ಮೈಲಿನಲ್ಲಿ ಆ ಕಡೆ ಆಗುತ್ತೆ ಅದು ಅದು ವಿಸ್ತೀರ್ಣ ಅದು ಹಗಲ ಮಾಡಿರೋ ಈ ಜಾಗಕ್ಕೆಲ್ಲ ಟಿ ಡಿ ಆರ್ ಕೊಟ್ಟು ಮಾಡಿದ್ದಾರೆ ಸರ್ ಇಲ್ಲಿ ಹುಟ್ಟಿಯಿಂದ ಗಜ್ಜಾಲದವ್ರಿಗೆ ಮ ಅವರು ರೈತ ಸಿಡಿ ಅವರು ಇದುವರೆಗೂ ಕೊಟ್ಟಿಲ್ಲ ಎರಡೂ ಕಡೆ ಕೇಬಲ್ ಹಾಕಿದ್ದಾರೆ ಅಷ್ಟು ಕೊಟ್ಟಿಲ್ಲ ರೈತರು ತಿಳುವಳಿಕೆ ಈಗ ಖಾಸಗಿಯವರು ಬಂದು ಒಂದು ಅನಿಲ ಒಂದು ಪೈಪ್ಲೈನನ್ನು ಅಳವಡಿಸ್ತಾ ಇದ್ದಾರೆ ಅದಕ್ಕೂ ಕೇ ಪರಿಹಾರ ಕೊಟ್ಟಿರೋಲ್ಲ ನ್ಯಾಯಾಲಯದಲ್ಲಿ ಆದೇಶ ಇದ್ರೂ ಇದುವರೆಗೂ ಯಾವುದೇ ಪರಿಹಾರ ಕೊಟ್ಟಿರಲ್ಲ ಈ ಸ್ಥಳೀಯ ಶಾಸಕರಿಗೆ ನಾನು ಗಮನ ತಂದಿರ ನೀವು ಅದು ತಂದಿ

ಗಾಡಿಗಳು ಇಲ್ಲ ಬರ್ತವೆ ಆದ್ದರಿಂದ ನೀವು ಆ ಕೆಲಸ ಮಾಡಿ ಇಲ್ಲಿ ಗುರಿಯಾಗ್ತದೆ ಯಾವ ಈ ಕಡೆ ಗಾಡಿ ಆ ಕಡೆ ಗಾಡಿ ಬರೋ ಓಡಾಡಿ ಓಡಾಡಲಿ ಯಾವುದೇ ತೊಂದರೆ ಇಲ್ಲ ಸರಿ ಓಡಾಡಲಿ ಈ ಏರ್ಪೋರ್ಟ್ ಗಾಡಿ ಮಾತ್ರ ಲೈಫು ಈ ರೋಡೇ ದುಡ್ಡಿಲ್ಲ ಆದಷ್ಟು ಅದಕ್ಕೆ ಅದ್ರ ಗೋಸ್ಕರ ಕಟ್ ಆಗಿ ದುಡ್ಡು ಬರ್ತಿರ್ತಾನೆ ಹಾಕಿರೋದು ಎಲ್ಲ ಯಾಕಿ ಬಿಟ್ಟಿದ್ದೋ ಎಲ್ಲ ಈ ಕಡೆ ಬರ್ತಾವ್ರೆ ಎಲ್ಲ ಎಲ್ಲೆಲ್ಲ ದುಡ್ಡೇ ಬಿಡ್ತಾರೆ ಯಾರು ಫುಲ್ಲೊಂದು ನೋಡ್ಬಿಟ್ಟು ಆ ನಿನ್ನೆ ದುಡ್ಡು ಎಲ್ಲ ರಿಫ್ಟ್ ಹಾಕಿದ್ರು ಬಾಟಲಿನ மாடக்கு அவருக்கு ட்ரைவர் பார்த்து அதை ஏனே வெஹிக்கல்ஸ் ரோட் கையாபித்து ಈ ತಿಂಗಳಿಂದ ನಮ್ ಶೆಟ್ಟರೆ ಗ್ರಾಮದಲ್ಲ ಪಾತ್ರ ತಿನ್ನೋದಾ ಎ ಸಿ ಬಿ ಬಂದು ಡಿ ಸಿ ವೆಹಿಕಲ್ಸ್ ಕೊಡಲ್ಲ ಅಂತ ತಮಿಸ್ ಮಾಡ್ಬಿಟ್ಟು ಹೋದ್ರು ಅವರು ಮತ್ತೆ ಅದೇ ಕೆಲಸ ಮಾಡಿದ್ರು ಎರಡು ದಿನ ಮಾತ್ರ ಬಂದ್ ಮಾಡಿದ್ರು ಎರಡು ದಿನ ಬಂದಾಗಿ ಮೂರನೇ ದಿನದಿಂದ ಮತ್ತೆ ಆ ವೆಹಿಕಲ್ಸ್ ಎಲ್ಲ ಓಡರ್ ಸ್ಟಾರ್ಟ್ ಆಗಿದೆ ಓಡಾಡ್ತಾನೆ ಇದೆ ಯಾರು ಕೇಳೋರಿಲ್ಲ ಇಲ್ಲ ಹೇಳೋರಿಲ್ಲ ಏನೂ ಇಲ್ಲ ರೈತ ಅವ್ರೈತೇನ ಕೇಳಕ್ ಹೋದ್ರೆ ನಿಮ್ಮೇಲೆ ಎಫ್ಐಆರ್ ಮಾಡ್ತೀವಿ ಅಂತ ಧಮಕಿ ಆಗ್ತಾರೆ ನಾವೆಲ್ಲೋ ಕೇಳ್ಬೇಕು ಶಾಸಕರ ಹತ್ರಕ್ ಹೋದ್ರು ಅದೇಗಳೇ ಡಿ ಸಿ ಹತ್ರಕ್ಕೆ ಹೋದ್ರು ಎ ಸಿ ಹತ್ರ ಹೋದ್ರು ಯಾರ ಹತ್ರ ಹೋದ್ರು ಇದೇ ಆಗೋಗ್ಬಿಟ್ಟಿದೆ ದಯವಿಟ್ಟು ನಾವು ಪರ್ಯಾಯ ಏನು ರಸ್ತೆ ಹೋಗಿದೆ ಅವ್ರಿಗೆ ಪರಿಹಾರ ಬರಬೇಕು ಹೈಕೋರ್ಟ್ ಇಂದ ಆದೇಶ ಇದೆ ಹೇಳ್ಬೇಕು ಹೋಗಿದೆ ಆದೇಶ ಇದೆ ಆ ಆದೇಶ ಪ್ರಕಾರ ಅವ್ರಿಗೆ ಪರಿಹಾರ ಕೊಡೋಕೆ ವ್ಯವಸ್ಥೆ ಮಾಡ್ತೀವಿ ಹೇಳಿ ಸರ್ ಏನು ಸಮಸ್ಯೆ ಸರ್ ರಸ್ತೆದು ಇನ್ನೂ ಪರಿಹಾರ ನಮಗೆ ಬಂದಿಲ್ಲ ಸುಮಾರು ಸಾರಿ ಕೇಳ್ಕೊಂಡಿದ್ವಿ ಅವರು ಕಡೆಗೆ ಗಮನೇ ಕೊಡ್ತಾ ಇದ್ದಾರೆ ಇದ್ರ ಬಗ್ಗೆ ಹೋರಾಟ ಮಾಡಿದ್ರೆ ಇದೆ ಫಸ್ಟ್ ಎಲ್ಲ ಸೇರಿರೋ ರೈತರು ಬರ ಈಗ ರೈತರು ಬಂದಿರೋ ನಿಮಗೋಸ್ಕರ ಬಂದಿರೋದ ಏನಂತ ಹೌದು

ಹಾಗಾಗಿದೆ ಇದನ್ನು ಮುಂದಿನ ದಿನಗಳಲ್ಲಿ ಇದನ್ನು ಹೋರಾಟ ಮಾಡ್ತೀವಿ ಪರಿಹಾರ ತನಕ ಬಿಡೋದಿಲ್ಲ ಅದು ಏನೇ ಸಿದ್ಧ ನಾವು بس حد راج راج